ಘಟನೆ ಮೊನ್ನೆ ಅವರ ಹೇಳಿಕೆಯಲ್ಲಿ ಗುರುತಾಗಿದೆ. ಅದೇನೆಂದರೆ, ಪೂಜ್ಯ ಬಸವಣ್ಣವರು ಹೊಳೆಗೆ ಹಾರದ್ರು ಅಂತ ಹೇಳಿ ಹೇಳಿದರು. ಈ ರೀತಿ ಅವರು ಇಷ್ಟು ದಿವಸ ಮಠಾಧೀಶರ ಬಗ್ಗೆ ಹೇಳ್ತಿದ್ರು, ಸಾಹಿತ್ಯ ಬಗ್ಗೆ ಟೀಕೆ ಮಾಡ್ತಿದ್ರು, ರಾಜಕಾರಣಿಗಳ ಬಗ್ಗೆ ಟೀಕೆ ಮಾಡ್ತಿದ್ರು, ಮತ್ತು ಎಲ್ಲ ಬುದ್ಧಿಜೀವಿಗಳ ಬಗ್ಗೆಯೂ ಕೂಡ ಸಾಕಷ್ಟು ಸಲ ಟೀಕೆ ಮಾಡಿದ್ದು ನಾವು ನೋಡಿದ್ದೇವೆ. ಆದರೆ ಇತ್ತಿತ್ತಲಾಗಿ ಯಾಕೋ ಏನು ಪೂರ್ತಿನೇ ತಲೆ ಕೆಟ್ಟಂಗೆ, ಮೊದಲು ನಮ್ಗೆ ಸ್ವಲ್ಪ ಅರ್ಧಂಬರ್ಧ ಆಗಿರ್ಬೇಕಂತ ತಿಳ್ಕೊಂಡಿದ್ವಿ, ಇವತ್ತು ಪೂರ್ತಿನೇ ತಲೆ ಕೆಟ್ಟಂಗೆ ಅನಿಸ್ಲಾಕತ್ತದ. ಯಾಕಂದರೆ ಒಂದು ವಿಶ್ವಗುರು ಇವತ್ತು ಇಡೀ ಮಾನವ ಕುಲಕ್ಕೆ ಅವರ ಒಂದು ಆದರ್ಶ ಆಗಿ ಇಡೀ ವಿಶ್ವಕ್ಕೆ ಒಂದು ಅವರ ಆದರ್ಶ ನಾವು ಇವತ್ತು ಪಾಲಿಸ್ತಾ ಇದ್ದೇವೆ. ಈ ಇಡೀ ವಿಶ್ವ, ಬರೀ ನಮ್ಮ ಭಾರತ ದೇಶ ಅಲ್ಲ, ನಮ್ಮ ನಾಡಲ್ಲ, ನಮ್ಮ ಜಿಲ್ಲೆಯ ಜನ ಅಲ್ಲ, ಈ ವಿಶ್ವಗುರು ಅನ್ನೇ ಒಂದು ಖ್ಯಾತ ಆದಂಥ ಎಲ್ಲರೂ ಅವರಿಗೆ ಗೌರವ ಕೊಡುವಂಥ ಒಂದು ಮಾನವತ್ವವಾದಿ ವಿಶ್ವಗುರುಗೆ ಒಂದು ಅವಮಾನ ಮಾಡಿ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡನ ಬಸವಣ್ಣ ಅಂತೇಳಿ ಹೇಳಿಕೆಯನ್ನು ಕೊಟ್ಟಲ್ಲ, ಇದಕ್ಕೆ ನಾವು ಭಾಳ ತೀವ್ರವಾಗಿ ಖಂಡಿಸುತ್ತೇವೆ. ಅದಕ್ಕಾಗಿ ಮಾನ್ಯ ಯತ್ನಾಳ್ ಅವರು ಎಲ್ಲ ನಾಡಿನ ಎಲ್ಲ ಜನರಿಗೆ ಇವತ್ತು ಬೇಷರತ್ತಾಗಿ ಕ್ಷಮೆ ಕೇಳಬೇಕು ಈ ವಿಷಯಕ್ಕೆ. ಮತ್ತು ಈಗಾಗಲೇ ನಾಡಿನ ಎಲ್ಲ ಹಿರಿಯ ಮಠಾಧೀಶರುಗಳು, ವಿವಿಧ ಸಂಘ ಸಂಸ್ಥೆಗಳು ಮತ್ತು ವೀರಶೈವ ಮಹಾಸಭೆಯ ಎಲ್ಲ ನಾಯಕರುಗಳು ಆಗಲಿ, ಜನಪ್ರತಿನಿಧಿಗಳು ಮತ್ತು ಸಾಕಷ್ಟು ಸಾಹಿತಿಗಳು ಇದರ ಬಗ್ಗೆ ಖಂಡಿಸಿದ್ದಾರೆ ಮತ್ತು ಭಾಳ ತೀವ್ರವಾಗಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅದಕ್ಕಾಗಿ ಇದು ನಮ್ಮ ಈ ರೀತಿ ಹೇಳಿಕೆ ಅಂದ್ರೆ ಬಸವನಗೌಡರಿಗೆ ಒಬ್ಬರಿಗೆ ಇದು ಸೀಮಿತ ಅಲ್ಲ. ಯಾಕಂದರೆ ಈ ರೀತಿ ನಗರದ ಬಿಜಾಪುರ ಶಾಸಕರಿಂದ ಈ ಬಿಜಾಪುರದ ಜಿಲ್ಲೆಯ ಜನತೆಗೆ ಕೂಡ ಇದು ಭಾಳ ಒಂದು ಮಾರಕ ಆದಂಥ ಒಂದು ವಿಷಯ ಇದು. ಯಾಕಂದರೆ ಈ ರೀತಿ ಅವರು ಎಲ್ಲ ಕಡೆ ಬಿಜಾಪುರ ನಗರ ಶಾಸಕ, ಬಿಜಾಪುರ ನಗರ ಶಾಸಕರು ಬರೀ ಅವರು ಬಸನಗೌಡ ಪಾಟೀಲ್ ಯತ್ನಾಳ್ ಅಂತ ಹೇಳಿ ಹೇಳ್ಕೊಂಡು ಏನಾರ ಸ್ಟೇಟ್ಮೆಂಟ್ ಬರ್ತಿದ್ರೆ ಏನೋ ನಮಗೇನು ಅನಿಸ್ತಿತ್ತಲ್ಲ, ಯಾರೇ ಒಬ್ಬ ಹೇಳ ಅಂತ ಆಗ್ತಿತ್ತು. ಆದರೆ ವಿಜಯಪುರ ನಗರ ಶಾಸಕರು ಇಡೀ ಜನರಿಗೆ ಅದು ನಮ್ಮೊಬ್ಬ ಪ್ರತಿನಿಧಿ ಈ ರೀತಿ ಹೇಳಿಕೆ ಕೊಡೋದ್ರಿಂದ ಇಡೀ ಅವರ ಕ್ಷೇತ್ರದ ಅವ್ರ ಜಿಲ್ಲೆಯ ಜನರಿಗೆ ಇದನ್ನು ಕೂಡ ನಮಗೆ ಕೆಟ್ಟ ಅನಿಸ್ತಾ. ಯಾಕಂದ್ರೆ ನಾವು ಬೇರೆ ಕಡೆ ಎಲ್ಲರೂ ಹೋದಾಗ ಏನು ರೀ ನೀವು ಬಿಜಾಪುರ ಜಿಲ್ಲೆಯವರು, ಅವರು ಏನು ನಿಮ್ಮ MLA ಇಷ್ಟ ಹುಚ್ಚು ಗಿಚ್ಚಾಗ ನಾನು ಬಸವಣ್ಣ ಬಗ್ಗೆ ಈ ರೀತಿ ಮಾತಾಡ್ತಾನೆ ಅಂತೇಳಿ ನಮಗೆ ಸಹಿತ ಜನ ಬೈಲಾಕತ್ತಾರ. ಅವನ ಹೇಳಿಕೆಯಿಂದ ನಮ್ಮ ಜಿಲ್ಲೆಯ ಜನರಿಗೆ ಓದ್ಕೊಳ್ಳಿ ನೀವು ಬಿಜಾಪುರದವರು ಅಂತ ನಾವು ಬಿಜಾಪುರದ ಅಲ್ಲತ್ತಿ ಹೇಳುವಂಥ ಪರಿಸ್ಥಿತಿ ಬಂದದ ಈಗ ಯತ್ನಾಳ್ ಸಲಾಗ. ಯಾಕಂದ್ರೆ ಎಲ್ಲಿ ಏನು ಆಗ್ಲಾಕತ್ತಂದ್ರೆ ಈ ರೀತಿ ಹುಚ್ಚುಚ್ಚರಂಗೆ ಏನೇ ಮಾತಾಡೋದ್ರಿಂದ, ಟೀಕೆ ಟಿಪ್ಪಣಿ ಮಾಡೋದ್ರಿಂದ ನಮಗೆ ಸಹಿತ ಬಿಜಾಪುರದವ್ರು ಅಂತ ಹೇಳಕ್ಕೆ ನಾಚಿಕೆ ಬರ್ಲಾಕತ್ತದ ನಮ್ಗೆ ಇವತ್ತು ದಿವಸ. ಅದಕ್ಕಾಗಿ ಮಾನ್ಯ ಯತ್ನಾಳ್ ಅವರಿಗೆ ಮತ್ತೊಮ್ಮೆ ನಾವು ವಿನಂತಿನೂ ಮಾಡ್ತೇನೆ. ಮತ್ತು ಈ ರೀತಿ ತಾವು, ಯಾಕಂದರೆ ತಾವು ರಾಜಕೀಯವಾಗಿ ನೀವು ಏನು ಹೇಳಿಕೆ ಕೊಡ್ರಿ, ನೀವು ಏನಾದರೂ ಕೋಮು ವಿಷಯ ಒಳಗಾಗಲಿ, ಹಿಂದೂ ಮುಸ್ಲಿಂ ಕಾರ್ಡ್ ಆಡ್ತೀರಿ, ಪ್ರತಿಯೊಂದು ವಿಷಯ ತಮಗೆ ಏನಾದರೂ ಒಂದು ಸ್ಥಾನಕ್ಕಾಗಿ, ರಾಜಕೀಯ ಸ್ಥಾನಕ್ಕಾಗಿ ತಾವು ಏನು ಓಡಾಡಕತ್ತೀರಿ, ನೀವು ಓಡಾಡ್ರಿ. ಆದ್ರೆ ಇಷ್ಟು ದಿವಸ ಇಡೀ ಒಂದು ಬುದ್ಧ ಬಸವ ಬುದ್ಧ ಅಂಬೇಡ್ಕರ ಇಡೀ ವಿಶ್ವಕ್ಕೆ ಇದು ಹೆಸರಾದಂಥ, ಇಡೀ ಜನ ಗೌರವ ಕೊಡುವಂಥ ಮಹಾಪುರುಷರು ಇವರು. ಇಂಥ ಮಹಾಪುರುಷರ ಬಗ್ಗೆ ಈ ರೀತಿ ಒಂದು ಹೇಳಿಕೆ ಕೊಡೋದ್ರಿಂದ ಏನಿದು, ಯಾವ ರೀತಿ ಅಂದರೆ ತಮ್ಮ ಒಂದು ಮೈಕ್ ಸಿಕ್ಕ ನಂತರ ಏನು ಬೇಕಾದ್ರೆ ಹೇಳೋದ್ರಿಂದ ಇದು ಸರಿ ಅನಿಸೋದಿಲ್ಲ. ಅದಕ್ಕಾಗಿ ಮಾನ್ಯ ಯತ್ನಾಳ್ ಅವರಿಗೆ ನಾನು ಹೇಳ್ತೀನಿ, ನೀವು ರಾಜಕೀಯವಾಗಿ ಅಥವಾ ನಿಮ್ಮ ವೈರಿಗಳಾಗಲಿ, ನಿಮ್ಮ ಪಕ್ಷದ ನಾಯಕರ ಜೊತೆ ಆಗಲಿ, ಇನ್ನಿತರ ಜೊತೆ ತಾವು ಟೀಕೆ ಟಿಪ್ಪಣಿ ಮಾಡಿ ನೀವು ರಾಜಕೀಯ ಮಾಡಿರಿ. ಆದರೆ ಇಂಥ ಒಬ್ಬ ಮಹಾಪುರುಷ, ಇಡೀ ವಿಶ್ವಕ್ಕೆ ಒಂದು ಮಾನವತಾ ಸಂದೇಶ ಕೊಟ್ಟಂಥ ಒಬ್ಬ ವಿಶ್ವಗುರು ಬಸವಣ್ಣವ್ರ ಬಗ್ಗೆ ಈ ರೀತಿ ತಾವು ಹೇಳಿದ್ರಿಂದ ಅದಕ್ಕಾಗಿ ಇದು ಮತ್ತೊಮ್ಮೆ ನಾವು ಖಂಡಿಸ್ತೇವೆ. ತಾವು ದಯವಿಟ್ಟು ಬೇಷರತ್ತಾಗಿ ಕ್ಷಮೆ ಕೇಳಬೇಕು. ಇಲ್ಲದಿದ್ದರೆ ನೀವು ನಿಮ್ಮ ಬಗ್ಗೆ ನಾವು ಕೂಡ ಭಾಳ ಉಗ್ರವಾದಂಥ ಅದಕ್ಕೆ ಕ್ರಮ ನಾವು ಜರುಗಿಸ್ಬೇಕಾಗ್ತದೆ ಈ ವಿಷಯದಲ್ಲಿ ಅಂತ ಹೇಳಲಿಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ. ಮತ್ತು ಅವರಿಗೆ ಅಷ್ಟು ತಿಳ್ಕೋಬೇಕಾಗಿತ್ತು. ಯಾಕಂದರೆ ಅವರ ತಂದೆ ತಾಯಿಯವರು ಬಸವಣ್ಣನ ಹೆಸರು ಅವರಿಗೆ ಇಟ್ಟಿದ್ದಾರೆ. ಅವ್ರ ತಂದೆ ತಾಯಿಯವ್ರದ್ದು ಅವ್ರದ್ದು ಮಾನ ಕಳೆದ್ರು, ಅವರ ಕುಟುಂಬದ್ರು ಮಾನ ಕಳೆದ್ರು, ಇಡೀ ಬಸವಣ್ಣನ ಅನುಯಾಯಿಗಳಿಗೆ ಇವತ್ತು ಭಾಳ ನೋವು ಉಂಟು ಮಾಡಿದರು. ಈ ರೀತಿ ನಾನು ಅವರಲ್ಲಿ ಈ ರೀತಿ ಬಸವಣ್ಣನ ಬಗ್ಗೆ ಒಂದು ಆತ್ಮಹತ್ಯೆ ಮಾಡ್ಕೊಂಡ ಬಸವಣ್ಣ ಅಂತ ಹೇಳಿದ್ರೆ, ಅದಕ್ಕಾಗಿ ನಾವೇನು ಹೇಳ್ತೀವಿ, ತಾವೇನು ಹೇಳಿಕೆ ಕೊಟ್ಟಿರಲ್ಲ, ಅದಕ್ಕಾಗಿ ತಾವು ಕೂಡ ಇವತ್ತು ಆತ್ಮಹತ್ಯೆಯನ್ನೇ ಮಾಡ್ಕೋಬೇಕು. ಯಾಕಂದರೆ ತಮ್ಮ ಹೆಸರು ಬಸವೇಶ್ವರಿ, ಬಸವಣ್ಣನ ಹೆಸರು ಇಟ್ಟಿದ್ದಾರೆ ಅದಕ್ಕೆ. ಅದಕ್ಕೇನದ ಇಲ್ಕಂದ್ರೆ ಒಂದು ಅಫಿಡೇಟ್ ಮಾಡಿಕೊಂಡು ಹೆಸರೇ ಬದಲಾವಣೆ ಮಾಡ್ಕೊಂಡು ಬಿಡ್ರಿ. ತಮಗೆ ಬಸವಣ್ಣನ ಬಗ್ಗೆ ತಮಗೆ ಇಷ್ಟ ಕೀಳುಮಟ್ಟಾಗಿ ತಾವು ಬಸವಣ್ಣನ ಬಗ್ಗೆ ವಿಚಾರ ಇಟ್ಟಿದ್ರಿಂದ ತಾವು ಏನು ಮಾಡಿರಿ, ಅದು ತಮ್ಮ ಹೆಸರೇನದ ತಕ್ಷಣವಾಗಿ ಬಸವನಗೌಡ ಬಸವೇಶ್ವರ ಹೆಸರೇನದಲ್ಲ ತಾವೇನು ಇಟ್ಕೊಂಡ್ರಿ ಬಸವನಗೌಡ ಅಂತೇಳಿ, ಆ ಹೆಸರು ಬದಲಾವಣೆ ಅಕ್ಯುರೇಟ್ ಮಾಡಿ ಕೋರ್ಟಿಗೆ ಹೋಗಿ ಹೆಸರು ಬದಲಾವಣೆ ಮಾಡ್ಕೋಬೋದು. ಯಾಕಂದ್ರೆ ಬರ್ತದೆ ಪ್ರೊಸೀಜರ್ ಐತಿ. ತಮ್ಗೆ ಒಂದು ಕೊಟ್ಟು ಏನಾರ ಒಂದು ಇಲ್ಲ ನಾನು ಬಸವಣ್ಣ ಹೆಸರು ನಮ್ಮ ತಂದೆ ತಾಯಿಯವ್ರು ಇಟ್ಟಿದ್ದು ತಪ್ಪಿಟ್ಟಾರ, ಅದಕ್ಕೇನದ ನನಗೆ ಈ ಬಸವೇಶ್ವರದ್ದು ನನ್ನ ಅವರ ಆದರ್ಶ ಆಗಲಿ, ಅವರ ಕೆಲವು ಏನು ಮಾರ್ಗದರ್ಶನ ಆಗಲಿ, ಕೆಲವು ಏನಾದರೂ ಅವರು ಏನು ವಿಶ್ವಕ್ಕೆ ಒಂದು ವಿಶ್ವಗುರು ಆಗಿ ಹೆಸರು ಪಡ್ಕೊಂಡಿದ್ರು ಕೂಡ ನನ್ನ ಅವ್ರ ಬಗ್ಗೆ ನನ್ನ ಕೆಲವು ವಿಚಾರಗಳ ವಿರುದ್ಧ ಅದಾವ, ಅದಕ್ಕೆ ನಾ ಹೆಸರು ಬದಲಾವಣೆ ಮಾಡ್ಕೋತೀನಿ ಅಂತ ಹೇಳಿ ಇವತ್ತು ನನ್ನ ಒಂದು ವೈಯಕ್ತಿಕ ಅವರಲ್ಲಿ ವಿನಂತಿ ಏನಂದರೆ, ತಕ್ಷಣದಿಂದ ತಮ್ಮ ಹೆಸರು ಬದಲಾವಣೆ ಮಾಡಿ ಯಾವುದೇ ಮತ್ತೊಂದು ಬೇರೆ ಏನಂದರೆ ಹೆಸರು ಬಸವೇಶ್ವರಕ್ಕೆ ಸಂಬಂಧ ಇಲ್ಲದಂಥ ಹೆಸರುಗಳು ತಾವು ಇಟ್ಕೋಬಹುದು ಅಂತೇಳಿ ನನ್ನ ಒಂದು ವಿನಂತಿ.